ನಮಸ್ಕಾರ. ಭಾರತ ಮತ್ತು ನ್ಯೂಜಿಲೆಂಡ್ ನಡುವಿನ ಎರಡನೇ ಟಿ ಟ್ವೆಂಟಿ ಪಂದ್ಯ ಯಾವಾಗ, ಎಲ್ಲಿ, ಎಷ್ಟೊತ್ತಿಗೆ ಆರಂಭವಾಗಲಿದೆ, ಹೀಗೆ ಇಂಡೋ ಹಾಗೂ ಕಿವೀಸ್ ನಡುವಿನ ಸೆಕೆಂಡ್ ಟಿ ಟ್ವೆಂಟಿ ಮ್ಯಾಚ್ನ ಕಂಪ್ಲೀಟ್ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನಿಮ್ಮ ಪ್ರಕಾರ Suryakumar Yadav ಹಾಗೂ ರೋಹಿತ್ ಶರ್ಮಾ ಇವರಿಬ್ಬರಲ್ಲಿ ಟಿ ಟ್ವೆಂಟಿ ಕ್ರಿಕೆಟ್ ಕಂಡ ಬೆಸ್ಟ್ ಕ್ಯಾಪ್ಟನ್ ಯಾರು ಎನ್ನುವುದನ್ನ ಕಾಮೆಂಟ್ ಮಾಡುವ ಮೂಲಕ ತಪ್ಪದೇ ತಿಳಿಸಿ. ಹೌದು, ಭಾರತ ಮತ್ತು ನ್ಯೂಜಿಲೆಂಡ್ ನಡುವೆ ಸದ್ಯ ನಿಮಗೆಲ್ಲ ಗೊತ್ತಿರುವಂತೆ ಐದು ಪಂದ್ಯಗಳ ಟಿ ಟ್ವೆಂಟಿ ಸರಣಿ ನಡೆಯುತ್ತಿದೆ. ಓಡಿಐ ಸರಣಿಯ ಮುಕ್ತಾಯದ ಬೆನ್ನಲ್ಲೇ ಈ ಸೀರೀಸ್ ಆರಂಭಗೊಂಡಿದೆ ಸ್ನೇಹಿತರೆ. ಸರಣಿಯ ಮೊದಲ ಪಂದ್ಯದಲ್ಲಿ Team india ನಲವತ್ತೆಂಟು ರನ್ಗಳ ಏಕಪಕ್ಷೀಯ ಗೆಲುವು ದಾಖಲಿಸುವ ಮೂಲಕ ಸೀರೀಸ್ನಲ್ಲಿ ಗೆಲುವಿನ ಶುಭಾರಂಭವನ್ನ ಮಾಡಿದ್ದಲ್ಲದೆ ಕಿವೀಸ್ ತಂಡಕ್ಕೆ ಮುಟ್ಟಿ ನೋಡಿಕೊಳ್ಳುವಂತಹ ತಿರುಗೇಟನ್ನ ನೀಡಿದೆ ಸ್ನೇಹಿತರೆ. ನಾಗ್ಪುರದ ವಿದರ್ಭ ಸ್ಟೇಡಿಯಂನಲ್ಲಿ ನಡೆದ ಈ ಮೊದಲ ಟಿ ಟ್ವೆಂಟಿ ಮ್ಯಾಚ್ನಲ್ಲಿ Team india ಮೊದಲು ಬ್ಯಾಟಿಂಗ್ ಮಾಡಿ ಇನ್ನೂರ ಮೂವತ್ತೆಂಟು ರನ್ಗಳ ಬೃಹತ್ ಮೊತ್ತವನ್ನ ಪೇರಿಸಿತ್ತು. ಇದಕ್ಕೆ ಪ್ರತ್ಯುತ್ತರವಾಗಿ ಕಿವೀಸ್ ಕೇವಲ ನೂರ ತೊಂಬತ್ತು ರನ್ ಕಲೆ ಹಾಕಲಷ್ಟೇ ಶಕ್ತವಾಯಿತು. ಈ ಮುಖೇನವಾಗಿ ಭಾರತ ಈ ಮೊದಲ ಟಿ ಟ್ವೆಂಟಿ ಮ್ಯಾಚ್ನಲ್ಲಿ ನಲವತ್ತೆಂಟು ರನ್ಗಳ ಏಕಪಕ್ಷೀಯ ಹಾಗೂ ಭರ್ಜರಿ ವಿಕ್ಟರಿ ಕಂಡಿದೆ ಸ್ನೇಹಿತರೆ. ಇದರೊಂದಿಗೆ ಐದು ಪಂದ್ಯಗಳ ಟಿ ಟ್ವೆಂಟಿ ಸೀರೀಸ್ನಲ್ಲಿ ಸೂರ್ಯನ ಬಳಗ ಒಂದು ಮತ್ತು ಸೊನ್ನೆಯ ಮುನ್ನಡೆಯನ್ನ ಕಾಯ್ದಿರಿಸಿಕೊಂಡಿದೆ. ಭಾರತ ಮೊದಲ ಟಿ ಟ್ವೆಂಟಿ ಮ್ಯಾಚ್ ಗೆದ್ದಿರುವ ಕಾರಣ ಸೀರೀಸ್ ಇಂಟ್ರೆಸ್ಟಿಂಗ್ ಆಗಿ ಹೋಗ್ತಾ ಇದೆ ಸ್ನೇಹಿತರೆ. ಎರಡನೇ ಪಂದ್ಯವನ್ನ ಕೂಡ ಗೆದ್ದುಕೊಂಡು ವಿನ್ನಿಂಗ್ ಸ್ಟ್ರೀಕ್ ಕಂಟಿನ್ಯೂ ಮಾಡಲು ಭಾರತ ಎದುರು ನೋಡುತ್ತಿದ್ದರೆ, ಅತ್ತ ಎರಡನೇ ಪಂದ್ಯವನ್ನ ಗೆದ್ದುಕೊಂಡು ಸೀರೀಸ್ನಲ್ಲಿ ಕಮ್ ಬ್ಯಾಕ್ ಮಾಡಲು ಬ್ಲ್ಯಾಕ್ ಕ್ಯಾಪ್ಸ್ಗಳು ಹರಸಾಹಸ ಪಡಲಿವೆ. ಈ ಮಧ್ಯೆ ಉಭಯ ತಂಡಗಳ ನಡುವಿನ ಸೆಕೆಂಡ್ ಮ್ಯಾಚ್ಗೆ ವೇದಿಕೆ ಸಿದ್ಧವಾಗಿದೆ. ಹಾಗಾದರೆ ಭಾರತ ಮತ್ತು ನ್ಯೂಜಿಲೆಂಡ್ ನಡುವಿನ ಎರಡನೇ ಟಿ ಟ್ವೆಂಟಿ ಪಂದ್ಯ ಯಾವಾಗ, ಎಲ್ಲಿ, ಎಷ್ಟೊತ್ತಿಗೆ ಆರಂಭವಾಗಲಿದೆ ಅಂತ ನೋಡ್ತಾ ಬರುವುದಾದ್ರೆ, ಭಾರತ ಮತ್ತು ನ್ಯೂಜಿಲೆಂಡ್ ನಡುವಿನ ದ್ವಿತೀಯ ಟಿ ಟ್ವೆಂಟಿ ಪಂದ್ಯ ಇದೇ ಜನವರಿ ಇಪ್ಪತ್ತ್ ಮೂರರಂದು ನಾಳೆ ಶುಕ್ರವಾರ ನಡೆಯಲಿದೆ ಸ್ನೇಹಿತರೆ. ಭಾರತ ಮತ್ತು ನ್ಯೂಜಿಲೆಂಡ್ ನಡುವಿನ ಈ ಎರಡನೇ ಟಿ ಟ್ವೆಂಟಿ ಪಂದ್ಯಕ್ಕೆ ರಾಯ್ಪುರದ ಶಾಹಿದ್ ವೀರ್ ನಾರಾಯಣ್ ಸಿಂಗ್ ಸ್ಟೇಡಿಯಂ ಆತಿಥ್ಯ ವಹಿಸಲಿದೆ ಸ್ನೇಹಿತರೆ. ಇನ್ನು ಇಂಡೋ ಹಾಗೂ ಕಿವೀಸ್ ನಡುವಿನ ಈ ಸೆಕೆಂಡ್ ಟಿ ಟ್ವೆಂಟಿ ಮ್ಯಾಚ್ ಭಾರತೀಯ ಕಾಲಮಾನದ ಪ್ರಕಾರ ಸಂಜೆ ಏಳು ಗಂಟೆಗೆ ಆರಂಭಗೊಳ್ಳಲಿದೆ. ಅದಕ್ಕೂ ಮುಂಚೆ ಆರು ಮೂವತ್ತಕ್ಕೆ ಪಂದ್ಯದ ನಾಣ್ಯ ಚಿಮ್ಮುವಿಕೆ ಅಂದ್ರೆ ಟಾಸ್ ಪ್ರಕ್ರಿಯೆ ಜರುಗಲಿದೆ ಸ್ನೇಹಿತರೆ. ಇನ್ನು ಇಂಡೋ ಹಾಗೂ ಕಿವೀಸ್ ನಡುವಿನ ಈ ದ್ವಿತೀಯ ಟಿ ಟ್ವೆಂಟಿ ಮ್ಯಾಚ್ ನ ಟಿವಿಲಿ ನೋಡುವವರಾಗಿದ್ರೆ ಸ್ಟಾರ್ ಸ್ಪೋರ್ಟ್ಸ್ ನೆಟ್ವರ್ಕ್ ಚಾನೆಲ್ಗಳಲ್ಲಿ ನೋಡಬಹುದಾಗಿದೆ. If in case ನೀವು ಮೊಬೈಲ್ಗಳಲ್ಲಿ ನೋಡಲು ಬಯಸಿದ್ರೆ ಜಿಯೋ ಹಾಟ್ಸ್ಟಾರ್ ಅಪ್ಲಿಕೇಶನ್ ಮೂಲಕ ಲೈವ್ ಸ್ಟ್ರೀಮಿಂಗ್ ಇರುತ್ತದೆ, ನೀವು ಅಲ್ಲಿ ಫ್ರೀ ಆಗಿ ನೋಡಬಹುದು. ಮೊದಲ ಟಿ ಟ್ವೆಂಟಿ ಮ್ಯಾಚ್ ಗೆದ್ದಿರುವ Team india ಎರಡನೇ ಪಂದ್ಯವನ್ನ ಗೆಲ್ಲುವ ಫಾರ್ಮ್ ಫೇವರೇಟ್ಸ್ ತಂಡವಾಗಿ ಕಾಣಿಸಿಕೊಳ್ಳುತ್ತಿದೆ. ಬ್ಯಾಟಿಂಗ್ ನಲ್ಲಿ ಟೀಮ್ ಇಂಡಿಯಾದ ಎಲ್ಲ ಬ್ಯಾಟ್ಸ್ಮನ್ಗಳು ಲಯ ಕಂಡುಕೊಂಡಿದ್ದಾರೆ. ಬೌಲರ್ಗಳು ಪಾರ್ಟಿಗೆ ಮರಳಬೇಕಾಗಿದೆ ಸ್ನೇಹಿತರೆ. ಇದನ್ನ ಬಿಟ್ಟರೆ ಟೀಮ್ ಇಂಡಿಯಾದಲ್ಲಿ ಅಂತಹ ದೊಡ್ಡ ವೀಕ್ ಲಿಂಕ್ ಅಂತ ಏನು ಕಾಣಿಸಿಕೊಳ್ಳದೆ ಇದ್ರೂ ಕೂಡ ಫೀಲ್ಡಿಂಗ್ ನಲ್ಲಿ ಇನ್ನೂ ಕೂಡ ಇಂಪ್ರೂವ್ಮೆಂಟ್ ಆಗಬೇಕಾಗಿದೆ. ಅದರಲ್ಲಿಯೂ ಕ್ಯಾಚ್ ಎಫಿಷಿಯನ್ಸಿ ಭಾರತ ಎರಡನೇ ಟಿ ಟ್ವೆಂಟಿ ಮ್ಯಾಚ್ ನಲ್ಲಿ ಇಂಪ್ರೂವ್ ಮಾಡಬೇಕಾಗಿದೆ ಸ್ನೇಹಿತರೆ. ಅತ್ತ ನ್ಯೂಜಿಲೆಂಡ್ ತಂಡ ಮೊದಲ ಟಿ ಟ್ವೆಂಟಿ ಮ್ಯಾಚ್ ನಲ್ಲಿ ಸ್ವಲ್ಪ ಪ್ರತಿರೋಧ ತೋರಿತ್ತಾದರೂ ವಿಕ್ಟರಿಗೆ ಅದು ಸಾಕಾಗಿರಲಿಲ್ಲ. ಹೀಗಾಗಿ ಎರಡನೇ ಪಂದ್ಯದಲ್ಲಿ ನ್ಯೂಜಿಲೆಂಡ್ ತನ್ನ ಶಸ್ತ್ರಾಸ್ತ್ರಗಳೊಂದಿಗೆ ಕಮ್ ಬ್ಯಾಕ್ ಮಾಡಬೇಕಾಗಿದೆ ಸ್ನೇಹಿತರೆ. ಬಂಧುಗಳೇ, ನಿಮಗೇನು ಅನಿಸುತ್ತದೆ, ಈ ಸೆಕೆಂಡ್ ಟಿ ಟ್ವೆಂಟಿ ಮ್ಯಾಚ್ ಅನ್ನ ಯಾರು ಗೆಲ್ಲಬಹುದು ಎನ್ನುವ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡುವ ಮೂಲಕ ತಪ್ಪದೆ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.